ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಆರ್ ಕೆ ಗಾಂಧಿ. ಸ್ನೇಹಿತರೆ, Shilpa Srinivas cinema shooting complete ಆಯಿತು, ಕುಂಬಳಕಾಯಿ ಹೊಡೆದ್ವಿ, ಇನ್ನೇನು ಎಡಿಟಿಂಗು ಆಯಿತು. ಯಾಕಂದರೆ ಮಾಡಿದ್ದು ಮಾಡಿದ್ದನ್ನು ಪ್ರತಿ ಶೆಡ್ಯೂಲು ಶೂಟಿಂಗ್ ಮುಗಿದ ನಂತರ ಎಡಿಟಿಂಗ್ ಮಾಡಿಸ್ಬಿಡ್ತಾ ಇದ್ದೆ. ಈಗ ಲಾಸ್ಟ್ ಒಂದು ತ್ರೀ ಡೇಸ್ ಇತ್ತು, ಆ ತ್ರೀ ಡೇಸು ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಂಡು ಈಗ ಡಬ್ಬಿಂಗಿಗೆ ಹೋಗ್ತಾ ಇದ್ವಿ. ಡಬ್ಬಿಂಗ್ ಆದ ನಂತರ ಸೌಂಡ್ ಎಫೆಕ್ಟ್ಸು ಮತ್ತು ರೀ ರೆಕಾರ್ಡಿಂಗ್ ಅನ್ನೋದು ಇರುತ್ತೆ. ಆ ಸೌಂಡ್ ಎಫೆಕ್ಟ್ಸ್ ಮತ್ತು ರೀ ರೆಕಾರ್ಡಿಂಗ್ ಟೈಮ್ ಅನ್ನೋದು ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ತಗೊಳ್ತಾರೆ. ಬೇಗ ಮಾಡಿಕೊಡೋರು ಇದ್ದಾರೆ ಒಂದಿನ ಎರಡು ದಿನದಲ್ಲಿ. ಆದರೆ ನಮ್ಮ ಬಜೆಟ್ಗೆ ನಮಗೆ ತಕ್ಕಂತೆ ನಮ್ಮ ಕ್ವಾಲಿಟಿ ನಾವೇನು ಕೇಳಿರ್ತೀವಿ ಆ ಕ್ವಾಲಿಟಿಗೆ ನಮ್ಮ ಪೇಮೆಂಟಲ್ಲೂ ಬರಬೇಕು. ಅವರು ಡೇಟ್ಸ್ ಅಡ್ಜಸ್ಟ್ ಮಾಡಿಕೊಂಡು ಫ್ರೀ ಟೈಮ್ಗಳಲ್ಲಿ ಮಾಡ್ತಾರಲ್ವ, ಅದರಿಂದ ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ಅನ್ನೋದು ತಗೊಳ್ತೀವಿ. ಆ ಗ್ಯಾಪಲ್ಲಿ ನಾವು ಡೈನಾಮಿಕ್ ಹೀರೋ ದೇವರಾಜ್ ಸರ್ ಅವರ ಚಂದ್ರಗಿರಿ ಸಿನಿಮಾವನ್ನು ಕಂಪ್ಲೀಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ದೇವರಾಜ್ ಸರ್ ಅವರ ಸಿನಿಮಾ ಅಂತಂದರೆ ದೇವರಾಜ್ ಅವರು ಹೀರೋ ಆಗಿ ಮಾಡ್ತಾ ಇರೋಂಥ ಸಿನಿಮಾ, ಮುಖ್ಯ ಪಾತ್ರದಲ್ಲಿ ಅವರು ಮಾಡ್ತಾ ಇದ್ದಾರೆ ಆ ಸಿನಿಮಾ. ಬಟ್ ಸಿನಿಮಾ ನಮ್ಮದು, ನಾವೆಲ್ಲರೂ ಕೂಡಿ ಮಾಡೋವಂಥ ಸಿನಿಮಾ. ಸ್ನೇಹಿತರೆ, ಫಸ್ಟ್ ಫಸ್ಟು ನನಗೂ ಕ್ರೌಡ್ ಫಂಡಿಂಗ್ ಸಿನಿಮಾ ಅಂತಂದರೆ ಒಂದು ಭಯ ಆಗ್ತಾ ಇತ್ತು. ಎಲ್ಲರೂ ಬರ್ತಾರಾ, ಸೇರ್ತಾರಾ, ಜಾಯಿನ್ ಆಗ್ತಾರಾ, ನಮಗೆ ಸಪೋರ್ಟ್ ಮಾಡ್ತಾರಾ, ನಾವು ಮಾಡ್ಬೋದಾ, ಮಾಡೋಕ್ಕಾಗುತ್ತಾ? ನಾನು ಮುಗಿಲು ಮಲ್ಲಿಗೆ ಸಿನಿಮಾಗೆ ಇದೇ ರೀತಿ, ಶಿಲ್ಪಾ ಶ್ರೀನಿವಾಸ್ ಸಿನಿಮಾಗೆ ಇದೇ ರೀತಿ ಕ್ರೌಡ್ ಫಂಡಿಂಗ್ ಸಿನಿಮಾ ಅಂತ ಹಾಕಿದಾಗ ಬಂದ ಕಾಮೆಂಟ್ಗಳಿಂದ ತುಂಬ ಭಯಪಟ್ಟಿದ್ದೆ, ನಿಜವಾಗ್ಲೂ ಆಗಲ್ವೇನೋ ಅಂತ. ಆದರೆ ತುಂಬ ದೊಡ್ಡ ಬಜೆಟ್ಗಳಲ್ಲೇ ಸಿನಿಮಾಗಳನ್ನು ಮಾಡಿದ್ದಾಯಿತು. ಸಿನಿಮಾ ಮಾಡಿದ್ದೀರಿ ಸರ್, ಬಿಡುಗಡೆ ಅಂತೀರ, ಬಿಡುಗಡೆನೂ ಆಗುತ್ತೆ, ಆಗಲೇ ಆಗುತ್ತೆ. ಯಾಕಂದರೆ ಬೀಜ ಬಿತ್ತಿದ ಮೇಲೆ ಅದಕ್ಕೆ ಗಾಳಿ, ಗೊಬ್ಬರ, ಬೆಳಕು, ನೀರು ಎಲ್ಲವೂ ಸಿಗಬೇಕು. ಗಿಡ ಮರವಾಗಿ ಹೂ ಬಿಟ್ಟು ಕಾಯಾಗಿ, ಕಾಯಿ ಹಣ್ಣಾಗಿ, ಹಣ್ಣು ತಿನ್ನೋಕ್ಕೆ ನಮಗೆಲ್ರಿಗೂ ಸಿಗೋವರೆಗೂ ಅದನ್ನು ಕಾಪಾಡ್ಕೊಂಡು ಹೋಗಬೇಕು. ಆ ರೀತಿ ಅದನ್ನು ನಾವೆಲ್ಲ ಟೀಮ್ ಪರ್ಫೆಕ್ಟಾಗಿದ್ದೀವಿ, ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಹೊಸ ಟೀಮನ್ನು ಕಟ್ಟೋಕ್ಕೆ ಅಂತ ಇರೋ ಟೀಮ್ ಜೊತೆಗೆ ಎಲ್ಲರನ್ನು ಬಹಳಷ್ಟು ಜನರನ್ನು ಸೇರಿಸ್ಕೊಳ್ಳೋಕ್ಕೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಂದು ಒಂದು ಸ್ವಾರ್ಥ ಇರುತ್ತೆ. ಏನಪ್ಪ ಅಂತಂದರೆ, ನಾನೊಬ್ಬ ಕತೆಗಾರ, ಸುಮಾರು ಒಂದು ಸಾವಿರದ ಎರಡುನೂರು ಕತೆ ಇದೆ. ತುಂಬ ಕಡಿಮೆ ದಿನಗಳಲ್ಲಿ ದೊಡ್ಡ ದೊಡ್ಡ ಕಲಾವಿದರನ್ನು ಹಾಕಿ ಸಿನಿಮಾವನ್ನು ಮಾಡಬಲ್ಲೆ. ಇಲ್ಲಿ ಮನುಷ್ಯ ಹಾಕಿರೋ ಶೂಟು, ಬೂಟು, ವಾಚು, ಉಂಗುರಗಳನ್ನು ನೋಡುವಂಥ ಜನ ಇದ್ದಾರೆ.
ಆದರೆ ಮನುಷ್ಯನಲ್ಲಿರುವ ಟ್ಯಾಲೆಂಟ್ ಏನು ಅನ್ನೋದು ನೋಡೋಂಥವ್ರು ಕಡಿಮೆ ಇದ್ದಾರೆ. ನನ್ನ ನೋಡಿದ ತಕ್ಷಣ ಇವನು ಡೈರೆಕ್ಟ್ರಾ, ಇವನು ಮಾಡ್ತಾನ, ಆ ರೀತಿ ಯೋಚನೆ ಮಾಡ್ತಾರೆ. ಆದರೆ ಮನುಷ್ಯನಲ್ಲಿ ಒಂದು ಪ್ರತಿಭೆ ಅಂತ ಇರುತ್ತಲ್ಲ, ಆ ಪ್ರತಿಭೆಗೆ ಬೆಲೆ ಕೊಡಬೇಕು. ಆ ರೀತಿ ಪ್ರತಿಭೆಗೆ ಬೆಲೆ ಕೊಡುವಂಥವ್ರು ಕಡಿಮೆ ಇದ್ದಾರೆ. ಅದರಿಂದ ನಾವು ಮೊದಲು ಒಂದು ಒಳ್ಳೆಯ ಹೆಸರನ್ನು ಮಾಡೋಣ, ಹೆಸರು ಸಂಪಾದನೆ ಮಾಡೋಣ. ಆ ನಂತರ ತನ್ನಷ್ಟಕ್ಕೆ ತಾನೇ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಸರ್, ನನಗೊಂದು ಸಿನಿಮಾದಲ್ಲಿ ಅವಕಾಶ ಕೊಡಿ, ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅವಕಾಶ ಕೊಡಿ ಅಂತ ನೀವುಗಳು ಹೋದಾಗ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಕೇಳ್ತಾರೆ. ಅವಕಾಶ ಕೊಟ್ಟರೆ ತಾನೇ ಎಕ್ಸ್ಪೀರಿಯನ್ಸ್ ಆಗುವಂಥದ್ದು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾನು ನನ್ನ ಸ್ನೇಹಾಲಯಂ ಕ್ರಿಯೇಷನ್ಸಿಂದ ಅವಕಾಶವನ್ನು ಕೊಡ್ತೀನಿ. ಆದರೆ ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ನಾವು ಮಾಡ್ತಾ ಇರೋ ಒಂದು ಸಿನಿಮಾಗೆ ನನ್ನ ಹತ್ರ ದುಡ್ಡಿಲ್ಲ. ನಾನು ಹೇಳೋದಿಷ್ಟೇ, ಈಗ ಚಂದ್ರಗಿರಿ ಅನ್ನೋ ಒಂದು ಸಿನಿಮಾದ ಬಜೆಟು ನಲವತ್ತು ಲಕ್ಷ. ಒಬ್ಬರೇ ನಲವತ್ತು ಲಕ್ಷ ಹಾಕಂಥವ್ರು ಸಿಗೋದು ಕಷ್ಟ. ಮೂವತ್ತು ಲಕ್ಷ, ಹತ್ತು ಲಕ್ಷ ಹಾಕಕ್ಕೂ ಕಷ್ಟ, ಐದು ಲಕ್ಷನೂ ಕಷ್ಟ. ಆದರೆ ನಲವತ್ತು ಜನ ಒಟ್ಟುಗೂಡಿ ಒಂದೊಂದು ಲಕ್ಷ ರೂಪಾಯಿನ ಹಾಕ್ಕೊಂಡ್ರೆ ಈಸಿ, ಸಿನಿಮಾ ಮಾಡೋದು ಈಸಿ. ಆದರೆ ಆ ನಲವತ್ತು ಜನರನ್ನು ಒಗ್ಗೂಡಿಸುವಂತಹ ಕಾರ್ಯವನ್ನು ನಾನು ಮಾಡ್ತಾ ಇರೋಂಥದ್ದು. ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ಆದರೆ ಕರೆಕ್ಟಾಗಿ ಸ್ನೇಹಾಲಯಂ ಅನ್ನೋ ಒಂದು ಮನೆಯಲ್ಲಿ ನೆಲೆ ನಿಲ್ಲುವಂಥವರು ನಲವತ್ತು ಜನ ಬೇಕು. ಆ ನಲವತ್ತು ಜನಕ್ಕೆ ಸರಿ ಒಂದೊಂದು ಲಕ್ಷ ಹಾಕಿ ನಾವು ಟೀಮ್ ಹಾಕ್ತೀವಿ ಸರ್, ಆದರೆ ನಮಗೇನು ಲಾಭ? ಬಹಳಷ್ಟು ಸರಿ ಹೇಳಿದ್ದೀನಿ. ಒಂದು, ಅವಕಾಶಕ್ಕೋಸ್ಕರ ಎದುರು ನೋಡ್ತಾ ಇರ್ತೀರ, ನಿರ್ದೇಶಕರಾಗಿ ಇಲ್ಲಿ ಕೆಲಸ ಕಲಿಬೇಕು ಅಂದ್ಕೊಂಡಿರ್ತೀರ, ಇನ್ಸ್ಟಿಟ್ಯೂಟ್ಗಳಲ್ಲಿ ಹೋಗಿ ಲಕ್ಷಗಟ್ಟಲೆ ಫೀಸ್ಗಳು ಕಟ್ತೀರ. ಅಲ್ಲಿ ಏನು ಕಲಿಸ್ತಾರೆ? ಪ್ರಾಕ್ಟಿಕಲ್ ಆಗಿ ಏನೂ ಇಲ್ಲ. ಅದೇ ಡೈರೆಕ್ಟಾಗಿ ನಮ್ಮ ಚಂದ್ರಗಿರಿ ಸಿನಿಮಾದಲ್ಲಿ ನೀವು ಪಾಲ್ಗೊಂಡು ಕೆಲಸ ಕಲಿಬೋದು. ಎಲ್ಲೋ ಒಂದು ಅವಕಾಶ ಇದೆ ಬನ್ನಿ ಅಂತ ಕರೀತಾರೆ. ಪ್ರೊಡಕ್ಷನ್ ಮ್ಯಾನೇಜರು ಅವರು ಇವರು ನಿಮ್ಮ ಹತ್ರ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ತಗೊಳ್ತಾರೆ. ಕೊನೆಗೆ ಅಲ್ಲಿ ನೂರು ಜನರಲ್ಲಿ ಒಬ್ಬರಾಗಿ ನಿಲ್ಲಿಸ್ತಾರೆ, ಹತ್ತು ಜನರಲ್ಲಿ ಒಬ್ಬರಾಗಿ ನಿಲ್ಲಿಸ್ತಾರೆ. ಜೂನಿಯರ್ ಆರ್ಟಿಸ್ಟ್ ಆಗಿ ಈ ಕಡೆಯಿಂದ ಆ ಕಡೆ ನಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತಾರೆ. ಡೈಲಾಗ್ ಇರೋದಿಲ್ಲ, ಏನೂ ಇಲ್ಲ, ಹಾಗೆ ಬಂದು ಹಂಗೆ ಹೊಟ್ಟೋಗ್ತೀರಾ. ಆದರೆ ನಾವು ಹಾಗಲ್ಲ. ನಮ್ಮ ಸ್ನೇಹಾಲಯಮನ ಸದಸ್ಯರು ಅಂತ ಏನಿರ್ತೀರಿ ನೀವು, ನಿಮ್ಗಳಿಗೆ ಫಸ್ಟಿಂದ ಲಾಸ್ಟ್ವರೆಗೂ ಗುರುತಿಸ್ಕೊಳ್ಳೋ ಅಂಥವ ಪಾತ್ರಗಳನ್ನು ನಾವು ನೀಡ್ತೀವಿ. ಗುರುತಿಸ್ಕೊಳ್ತೀರಾ ನೀವು, ಪತ್ರಿಕೆಗಳಲ್ಲಿ ನಿಮ್ಮ ಹೆಸರು ಬರುತ್ತೆ, ಸ್ಕ್ರೀನ್ ಮೇಲೆ ನಿಮ್ಮ ಹೆಸರು ಬರುತ್ತೆ, ಕಲಾವಿದರೊಂದಿಗೆ ಗುರುಸ್ಕೊಳ್ಳೋಂಥ ಪಾತ್ರವೇ ಇರುತ್ತೆ.
ಜೊತೆಗೆ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡಿದರೆ ಇದಕ್ಕೆ ಅಗ್ರಿಮೆಂಟ್ ಇರುತ್ತೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ ಅಮೌಂಟನ್ನು ಸಿನಿಮಾ ಸೋಲ್ಲಿ ಗೆಲ್ಲಿ ಫಸ್ಟು ನಿಮಗೆ ರಿಟರ್ನ್, ಸಿನಿಮಾ ಬಿಡುಗಡೆಯ ದಿನ ರಿಟರ್ನ್ ಮಾಡೋ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡಿರ್ತೀವಿ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಮಿಸ್ ಮಾಡೋದೇ ಇಲ್ಲ. ಮುಂದೆ ಚಿತ್ರದಿಂದ ಏನಾದರೂ ಸಕ್ಸಸ್ ಆಗಿ ಲಾಭ ಬಂತು ಅಂದ್ಕೊಳ್ಳಿ, ಲಾಭವನ್ನು ಸಮೇತ ನಿಮಗೆ ಹಂಚ್ತೀವಿ. ಒಂದು ಕಮ್ಯುನಿಕೇಷನ್ ಬೆಳೆದಿ ಬೆಳೆದಿರುತ್ತೆ ಇಡೀ ಟೀಮಲ್ಲಿ. ಅದೇ ನಾವು ಕೇಳ್ಕೊಳ್ಳೋದಷ್ಟೇ. ಫಸ್ಟೇ ಕ್ರೌಡ್ ಫಂಡಿಂಗಲ್ಲಿ ಮಾಡ್ತಾ ಇರ್ತೀವಿ, ಆ ಡೇಟ್ಸ್ಗೆ ಅಡ್ಜಸ್ಟ್ ಆಗಿ ನೀವು ಬರಬೇಕು. ನೋಡಿ, ಸ್ನೇಹಿತರೊಬ್ಬರು ಒಬ್ಬ ಇನ್ವೆಸ್ಟ್ಮೆಂಟ್ ಮಾಡಿದರು ಶಿಲ್ಪಾ ಶ್ರೀನಿವಾಸ್ ಸಿನಿಮಾಗೆ. ಒಂದು ಶೆಡ್ಯೂಲಲ್ಲಿ ಬಂದಿದ್ದರು, ಪಾತ್ರವನ್ನು ಮಾಡಿದ್ರು. ಮತ್ತು ಲಾಸ್ಟ್ ಫೈನಲ್ ಶೆಡ್ಯೂಲಲ್ಲಿ ಅವ್ರ ಕೈಯಲ್ಲಿ ಸರ್ ಬರೋಕ್ಕಾಗ್ತಾಯಿಲ್ಲ ಸರ್, ಬ್ಯುಸಿ ಅಂತಂದರು. ಏನು ಮಾಡೋದು, ಶೂಟಿಂಗ್ ಡೇಟೆಲ್ಲ ಹೇಳ್ಬಿಟ್ಟಿದ್ದೀವಿ. ಬಿಫೋರೇ ಅವ್ರಿಗೆ ಒಂದು ವಾರದ ಮೊದಲೇ ಹೇಳಿದಿರಿ, ಈ ಡೇಟಿಂದ ಈ ಡೇಟಿಗೆ ಶೂಟಿಂಗ್ ಇರುತ್ತೆ ಸರ್ ಅಂತ. ನಾನು ಬ್ಯುಸಿ ಅಂತಂದರು. ಡೇಟ್ಸ್ ಅಡ್ಜಸ್ಟ್ ಮಾಡ್ಕೊಂಡು ನೀವು ಬರಬೇಕಾಗುತ್ತೆ. ಹೊಸಬರಾದರೂ ಸರಿ, ಅವ್ರ ಹತ್ರ ಪದೇ ಪದೇ ಹೇಳಿಕೊಟ್ಟು ಹೀಗಲ್ಲ ಹೀಗೆ ಮಾಡಿ ಅಂತ ಹೇಳಿಕೊಟ್ಟು ನಾವು ಅವರಿಂದ ಅಭಿನಯವನ್ನು ಹೊರತೆಗಿತೀವಿ. ಶಿಲ್ಪಾ ಸಿನಿಮಾ ಚಿತ್ರದಲ್ಲಿ ಬಹಳಷ್ಟು ಜನ ಕ್ಯಾರೆಕ್ಟರನ್ನು ಮಾಡಿದರು, ಇದರ ನಿರ್ಮಾಣಕ್ಕೆ ಸಹಾಯ ಮಾಡಿದರು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಚಂದ್ರಗಿರಿಯನ್ನು ಅಷ್ಟೇ ಅದೇ ರೀತಿ ಪ್ರೋತ್ಸಾಹ ಕೊಡ್ತೀರಾ, ನೀವೆಲ್ಲ ಜೊತೆಗೂಡ್ತೀರಾ. ನಲವತ್ನಾಲ್ಕು ಸಾವಿರ ರೂಪಾಯಿ ಒಂದು ಶೇರ್ ಇಟ್ಟಿದ್ದೀನಿ, ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲರೂ ಜೊತೆಗೂಡಿ ಸಿನಿಮಾ ಮಾಡೋಣ. ನೀವು ಸಿನಿಮಾ ನಿರ್ಮಾಣ ಅಂದರೆ ಏನು ಅಂತ ಕಲಿಬೋದು, ನೀವು ಅಭಿನಯ ಅಂದರೆ ಏನು ಅಂತ ಕಲಿಬೋದು, ನೀವು ನಿರ್ದೇಶನವನ್ನು ಕಲಿಬೋದು. ನಿಮ್ಮ ಅಮೌಂಟು ನಿಮಗೆ ಇರುತ್ತೆ. ಫ್ರೀಯಾಗಿ ಕಲಿತಂಗಾಯ್ತು. ಜೊತೆಗೆ ಶೂಟಿಂಗ್ ಟೈಮಲ್ಲಿ ಊಟ ತಿಂಡಿ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ ಪ್ರತಿಯೊಂದು ನಾವು ಅರೇಂಜ್ ಮಾಡಿರ್ತೀವಿ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊಳ್ತಾ, ಸೊ ಒಳ್ಳೊಳ್ಳೆಯ ಪಾತ್ರಗಳಿದೆ, ಆ ಪಾತ್ರಗಳನ್ನು ಒಬ್ಬೊಬ್ಬರಾಗಿ, ಈಗ ನಿನ್ನೆ ಒಬ್ಬರು ಬಂದರು, ಮಾತಾಡ್ಕೊಂಡು ಹೋದರು. ಅವರ ಹೈಟು, ಅವರ ಪರ್ಸ್ನಾಲಿಟಿಯನ್ನು ನೋಡಿ ಅವರಿಗೆ ದೇವರಾಜ್ ಸರ್ ಜೊತೆ ಅವರ ಶಿಷ್ಯನಾಗಿ ಒಂದು ಪಾತ್ರವನ್ನು ಕೊಟ್ಟಿದ್ದಾಯಿತು. ಅವರು ಒಂದು ನಾಲ್ಕು ಶೇರನ್ನು ಅವರು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಒಪ್ಕೊಂಡು ಹೋದರು. ನಾಳೆ ನಾಳಿದ್ದು ಅಗ್ರಿಮೆಂಟ್ ಸಮೇತ ಆಗುತ್ತೆ. ಇನ್ನೊಬ್ಬರು ಬಂದಿದ್ದರು. ಸೊ ಒಂದು ಮುಖ್ಯವಾದ ಪಾತ್ರ ಅದು, ದೇವರಾಜ್ ಅವರ ಮಗುವಿನ ಪಾತ್ರ. ಅವರು ನಾವು ಕೇಳಿದಷ್ಟು ಆಗೋದಿಲ್ಲ ಸರ್, ನಾವು ಇಷ್ಟೇ ಕೊಡೋಕ್ಕಾಗೋದು ಅಂದರು. ಪ್ರಮುಖವಾದ ಪಾತ್ರ ಥ್ರೋಟ್ ಮಗು ಇನ್ನೂ ಹೊಸಬ, ದೇವರಾಜ್ ಅವ್ರ ಜೊತೆ ನಾವು ಮಾಡಬೇಕಾವಾಗ ಟೈಮು, ಡ್ಯೂರೇಷನ್, ಶಾರ್ಟ್ಸ್, ಟೇಕ್ಸ್ ಬಹಳಷ್ಟು ತಗೊಳುತ್ತೆ. ಫಸ್ಟೇ ಟ್ರೈನ್ ಅಪ್ ಮಾಡಬೇಕು, ಎಲ್ಲವನ್ನ ಮಾಡೋಕ್ಕೆ ಬಂಡವಾಳ ಅನ್ನೋದು ಬೇಕಾಗುತ್ತೆ. ಆಗೋದಿಲ್ಲ ತಾಯಿ ಅಂತ ವಾಪಸ್ ಕಳಿಸ್ತೀವಿ. ಈ ರೀತಿ ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು ಅಂತ ಕೋರ್ಕೊಳ್ತಾ, ಒಂದು ಧೈರ್ಯ ಏನಪ್ಪ ಅಂದರೆ ಕ್ರೌಡ್ ಫಂಡಿಂಗಲ್ಲಿ ಸಮೇತ ನಾವು ಸಿನಿಮಾ ಮಾಡ್ಬೋದು. ಕ್ರೌಡ್ ಫಂಡ್ ಫಂಡ್ ಫಂಡಿಂಗ್ನ ಉದ್ದೇಶ ಇಷ್ಟೇ, ಹೊಸಬರಿಗೆ ಅವಕಾಶ ಸಿಗುತ್ತೆ, ಹೊಸಬರಿಗೆ ಅವಕಾಶ ಸಿಗುತ್ತೆ. ಯಾರೋ ಒಬ್ಬ ಐವತ್ತು ಲಕ್ಷ ಹಾಕ್ದ ಅಂದ್ಕೊಳ್ಳಿ, ಅವ್ನು ಹೇಳ್ತಾನೆ, ನನ್ನ ತಂಗಿ ಮಗ ಇದ್ದಾನೆ, ನಮ್ಮ ಚಿಕ್ಕಪ್ಪನ ಮಗ ಇದ್ದಾನೆ, ನನ್ನ ಭಾಮ ಇದ್ದ ಇದ್ದಾನೆ, ಅವನಿದ್ದಾನೆ, ಇವನಿದ್ದಾನೆ, ಅವ್ರನ್ನ ಹಾಕೊಂಡು ಮಾಡ್ರಿ, ಅವ್ರೇನಕ್ಕೆ ಬಂದರು ಇವ್ರೇನಕ್ಕೆ ಬಂದರು ಅಂತ ಕೇಳ್ತಾರೆ ಅಲ್ವಾ? ಇಲ್ಲಿ ನಾವೇ ಕಲಾವಿದರು, ನಾವೇ ನಿರ್ಮಾಪಕರು, ನಮ್ಮದೇ ಸಿನಿಮಾ, ನಾವೆಲ್ಲರೂ ಸೇರಿ ಸಿನಿಮಾ ಮಾಡೋಣ, ಬಂದಿದ್ದನ್ನು ಹಂಚ್ಕೊಳ್ಳೋಣ ಅಲ್ವಾ? ಬಟ್ ನಿಮಗೆ ನಾವು ಹಾಮಿ ಕೊಡಬಲ್ಲೆ, ಸಿನಿಮಾ ಸೋತರೂ ನೀವು ಹಾಕಿರೋ ಅಮೌಂಟು ನಿಮ್ಗೆ ರಿಟರ್ನ್ ಇರುತ್ತೆ ಗೆಳೆಯರೆ. ಹೆಲ್ಪ್ ಮಾಡಿ ಅಂತ ಕೇಳ್ತಾ ನಿಮ್ಮ ಗಾಂಧಿ, ನಮಸ್ಕಾರ.